ಅಳತೆ ವಾಕ್ಯರೂಪದ ಉದಾಹರಣೆ. Measurement word problems. ಮಕ್ಕಳೇ, ಇಲ್ಲಿಯವರೆಗೆ ನಾವು metre, centimetre, kilometre, gram, kilogram, litre, millilitre ಈ ಅಳತೆಗಳ ಬಗ್ಗೆ ಕಲಿತಿದ್ದೇವೆ. ಈಗ ನಾವು ಈ ಅಳತೆಯ ಘಟಕಗಳ ಆಧಾರದ ಮೇಲೆ ಕೆಲವು ವಾಕ್ಯರೂಪದ ಉದಾಹರಣೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಉದಾಹರಣೆ 1. ಬಸ್ಸು ಮೈಸೂರಿನಿಂದ ಬೆಳಗ್ಗೆ 6:45ಕ್ಕೆ ಹೊರಟು 10:10ಕ್ಕೆ ಬೆಂಗಳೂರು ತಲುಪಿತು. ಹಾಗಾದರೆ ಈ ಪ್ರಯಾಣವು ಎಷ್ಟು ಸಮಯ ತೆಗೆದುಕೊಂಡಿತು? ಹಾಗಾದರೆ ಮಕ್ಕಳೇ ನೋಡಿ, ಬೆಳಗ್ಗೆ 6:45ರಿಂದ 7 ಗಂಟೆಯವರೆಗೆ 15 ನಿಮಿಷಗಳಿವೆ. 7 ಗಂಟೆಯಿಂದ 10 ಗಂಟೆಯವರೆಗೆ 3 ಗಂಟೆಗಳಾಯಿತು ಮತ್ತು 10 ಗಂಟೆಯಿಂದ 10:10ರವರೆಗೆ 10 ನಿಮಿಷಗಳು ಆಯಿತು. ಇದರರ್ಥ ಒಟ್ಟು ಪ್ರಯಾಣದ ಸಮಯ 15 ನಿಮಿಷಗಳು ಪ್ಲಸ್ 3 ಗಂಟೆಗಳು ಪ್ಲಸ್ 10 ನಿಮಿಷಗಳು, ಅಂದರೆ 3 ಗಂಟೆ 25 ನಿಮಿಷಗಳು. ತಿಳಿಯಿತೇ?
ಹೌದು ಮೇಡಮ್.
ನಾವು ಇದೇ ಉದಾಹರಣೆಯನ್ನು ಇನ್ನೊಂದು ರೀತಿಯಲ್ಲಿ ಪರಿಹರಿಸಬಹುದು. ಹೇಗೆ? ಇದನ್ನು ನೋಡೋಣ. ಬೆಳಿಗ್ಗೆ 6:45ರಿಂದ 7:45ರವರೆಗೆ 1 ಗಂಟೆ ಆಯಿತು. 7:45ರಿಂದ 8:45ರವರೆಗೆ 1 ಗಂಟೆ ಆಯಿತು ಮತ್ತು 8:45ರಿಂದ 9:45ರವರೆಗೆ 1 ಗಂಟೆ ಆಯಿತು. ಆದರೆ ರೈಲು ಬೆಂಗಳೂರನ್ನು 10:10ಕ್ಕೆ ತಲುಪಿದೆ. ಆದ್ದರಿಂದ ನಾವು 9:45ರಿಂದ 10:10ರವರೆಗೆ ನಿಮಿಷಗಳನ್ನು ಎಣಿಸಿದರೆ ಅದು 25 ನಿಮಿಷಗಳು ಆಗುತ್ತದೆ. ಆದ್ದರಿಂದ ಈ ಪ್ರಯಾಣವು 3 ಗಂಟೆ 25 ನಿಮಿಷಗಳನ್ನು ತೆಗೆದುಕೊಂಡಿದೆ. ಉದಾಹರಣೆ 2. ಜೂನ್ ತಿಂಗಳಿನಲ್ಲಿ ರಾಧಾ ಪ್ರತಿದಿನ ಅರ್ಧ ಲೀಟರ್ ಹಾಲನ್ನು ತೆಗೆದುಕೊಂಡಿದ್ದಾಳೆ. 1 ಲೀಟರ್ಗೆ 40 ರೂಪಾಯಿಗಳಂತೆ ಎಷ್ಟಾಗುತ್ತದೆ?
ಮೇಡಮ್, 1 ಲೀಟರ್ ಹಾಲಿನ ಬೆಲೆ 40 ರೂಪಾಯಿ. ರಾಧಾ ಪ್ರತಿದಿನ ಅರ್ಧ ಲೀಟರ್ ಅಂದರೆ 500 ಮಿಲಿ ಹಾಲು ತೆಗೆದುಕೊಳ್ಳುತ್ತಾಳೆ. ಜೂನ್ ತಿಂಗಳು ಪೂರ್ತಿ ಹಾಲು ತೆಗೆದುಕೊಂಡಿದ್ದಾಳೆ. ಜೂನ್ ತಿಂಗಳಲ್ಲಿ 30 ದಿನಗಳಿವೆ ಮತ್ತು 30ರ ಅರ್ಧ 15 ಆಗಿದೆ. ಅಂದರೆ 15 ಲೀಟರ್ ಹಾಲು ತೆಗೆದುಕೊಂಡಿದ್ದಾಳೆ. ಆದ್ದರಿಂದ ಹಾಲಿನ ಬಿಲ್ 40 ಇಂಟು 15 600 ರೂಪಾಯಿ ಆಗುತ್ತದೆ.
ಸರಿಯಾಗಿ ಹೇಳಿದಿರಿ. ಉದಾಹರಣೆ 3. ಜೆನ್ನಿ ಅಂಗಡಿಯಿಂದ ಕಾಲು ಕೆಜಿ ಬರ್ಫಿ, ಅರ್ಧ ಕಿಲೋಗ್ರಾಂ ಖಾರ ಮಿಕ್ಸ್ಚರ್, ಕಾಲು ಕೆಜಿ ಸೇವ್ ಮತ್ತು ಮುಕ್ಕಾಲು ಕೆಜಿ ಜಲೇಬಿಯನ್ನು ಖರೀದಿಸಿದಳು. ಹಾಗಾದರೆ ಅವಳು ತೆಗೆದುಕೊಂಡ ಸಾಮಾನಿನ ಒಟ್ಟು ತೂಕ ಎಷ್ಟು?
ಮೇಡಮ್, ಕಾಲು ಕೆಜಿ ಬರ್ಫಿ ಅಂದರೆ 250 ಗ್ರಾಂ ಪ್ಲಸ್ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಅಂದರೆ 500 ಗ್ರಾಂ, ಕಾಲು ಕೆಜಿ ಸೇವ್ ಅಂದರೆ 250 ಗ್ರಾಂ ಪ್ಲಸ್ ಮುಕ್ಕಾಲು ಕೆಜಿ ಜಲೇಬಿ ಅಂದರೆ 750 ಗ್ರಾಂ. ಒಟ್ಟು 1750 ಗ್ರಾಂಗಳಿವೆ. ಜೆನ್ನಿ ಒಟ್ಟು 1 ಕೆಜಿ 750 ಗ್ರಾಂ ತೂಕದ ಸಾಮಾನನ್ನು ತೆಗೆದುಕೊಂಡಳು.
ಶಭಾಷ್! ಉದಾಹರಣೆ 4. 1 ಲೀಟರ್ ಪೆಟ್ರೋಲ್ ಬೆಲೆ 70 ರೂಪಾಯಿ ಆಗಿದ್ದರೆ 2.5 ಲೀಟರ್ ಪೆಟ್ರೋಲ್ ಬೆಲೆ ಎಷ್ಟು?
ಮೇಡಮ್, 2.5 ಲೀಟರ್ ಅಂದರೆ 2 ಲೀಟರ್ ಮತ್ತು 500 ಮಿಲಿಲೀಟರ್. 1 ಲೀಟರ್ಗೆ 70 ರೂಪಾಯಿ ಆಗಿದೆ. ಹಾಗಾಗಿ 2 ಲೀಟರ್ಗೆ 140 ರೂಪಾಯಿ, 500 ಮಿಲಿಲೀಟರ್ಗೆ 35 ರೂಪಾಯಿ. ಆದ್ದರಿಂದ 140 ರೂಪಾಯಿ ಪ್ಲಸ್ 35 ರೂಪಾಯಿ 175 ರೂಪಾಯಿ ಆಗುತ್ತದೆ. ಆದ್ದರಿಂದ 2.5 ಲೀಟರ್ ಪೆಟ್ರೋಲಿನ ಬೆಲೆ 175 ರೂಪಾಯಿ.
ಮಕ್ಕಳೇ, ನೀವು ಸರಿಯಾದ ಉತ್ತರಗಳನ್ನು ನೀಡಿದ್ದೀರಿ. ಆದ್ದರಿಂದ ಈ ರೀತಿಯಲ್ಲಿ ನೀವು ಅಳತೆಗೆ ಸಂಬಂಧಿಸಿದ ಯಾವುದೇ ಉದಾಹರಣೆ ಅಥವಾ ಪ್ರಶ್ನೆಯನ್ನು ಪರಿಹರಿಸಬಹುದು. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಲ್ಲ ಅಳತೆಯ ಸಾಧನಗಳನ್ನು ಬಳಸಬೇಕಾಗುತ್ತದೆ. ಮಾರುಕಟ್ಟೆಯಿಂದ ತರಕಾರಿ ಮತ್ತು ದಿನಸಿ ತರುವಾಗ ತೂಕ ಮಾಡುವ ಸಾಧನವನ್ನು ಬಳಸಲಾಗುತ್ತದೆ. ಲೀಟರ್ನ ಸಾಧನವನ್ನು ಹಾಲು, ಸೀಮೆಎಣ್ಣೆಗೆ ಬಳಸಲಾಗುತ್ತದೆ. ಬಟ್ಟೆ, ಎರಡು ಹಳ್ಳಿಗಳ ನಡುವಿನ ಅಂತರವನ್ನು ಅಳೆಯಲು ಮೀಟರ್ನ ಸಾಧನವನ್ನು ಬಳಸಲಾಗುತ್ತದೆ. ನಾವು ನಮ್ಮ ಎತ್ತರ ಮತ್ತು ತೂಕವನ್ನು ಹೇಳುವಾಗ ಸೆಂಟಿಮೀಟರ್ ಮತ್ತು ಕಿಲೋಗ್ರಾಂ ಈ ಸಾಧನಗಳನ್ನು ಬಳಸುತ್ತೇವೆ. ಆದ್ದರಿಂದ ನೀವು ಈ ಪಾಠವನ್ನು ಎಂದಿಗೂ ಮರೆಯಬಾರದು, ಓಕೆನಾ?